ಪೂಜ್ಯ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳ ಅವರ ಚರಣ ಕಮಲಗಳಲ್ಲಿ ನಮಸ್ಕರಿಸ್ತಾ, ಎಲ್ಲ ಅವರ ಭಕ್ತರಿಗೆ ರಾಯರ ಕೃಪೆ ಸದಾ ಇರ್ಲಿ ಅಂತ ನಾನು ಪ್ರಾರ್ಥಿಸ್ತಾ, ನೀವು ಕೇಳಿದ್ರಿ, ರಾಯರು ಪಂಚಮುಖಿ ಹನುಮಾನ್ ಆರಾಧಕರಾಗಿದ್ದರು.
ಹೌದು.
ಮಂತ್ರಾಲಯದಿಂದ ಸ್ವಲ್ಪ ದೂರ ಹೋದ್ರೆ ಬಿಚ್ಚಾಲೆ ಮಂಚಾಲೆ ಇದೆ.
ಹೌದು.
ಅಲ್ಲಿ ಅವರು ಆರಾಧನೆ ಮಾಡಿದ್ರು. ಅವರಿಗೆ ಪ್ರತ್ಯಕ್ಷ ದರ್ಶನ ಆಗಿತ್ತು. ಕಲಿಯುಗದಲ್ಲಿ ಪ್ರತ್ಯಕ್ಷ ದರ್ಶನ ಮಾಡಿಕೊಂಡವರು ಕೆಲವರೇ ಇದ್ದಾರೆ. ಕಬೀರ್ ದಾಸರು, ತುಳಸಿದಾಸರು, ಸಮರ್ಥ ರಾಮದಾಸರು, ನಮ್ಮ ಸ್ವಾಮಿ.
ರಾಯರು.
ಹಾಗೇನೆ ಅವರು ಮೂಲರಾಮನ ಉಪಾಸಕರಾಗಿದ್ದರು.
ಖಂಡಿತ.
ಇಲ್ಲಿ ನಾವು ತಿಳ್ಕೊಳ್ಬೇಕಾದ್ದು ಶ್ರೀರಾಮ ಅಲ್ಲ, ಮೂಲರಾಮ. ಇವತ್ತು ಕೂಡ ಮೂಲರಾಮನ ಅಲ್ಲಿ ಆರಾಧನೆ ನಡೀತದೆ. ಈ ಮೂಲರಾಮ ಯಾರು?
ಯಾರು?
ಅದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ.
ಖಂಡಿತ.
ಆ ರಾಮನನ್ನೇ ಯಾಕೆ ಹುಡುಕೊಂಡು ಬಂದ ಆಂಜನೇಯ ಹನುಮ? ಅವನ್ ಜಪನೆ ಯಾಕೆ ಮಾಡ್ದ? ಸ್ವಯಂ ಶಿವನಾಗಿದ್ರು ಕೂಡ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.